ವಿಜಯ ಸಾಮ್ರಾಟ್ ರಿಜಿಸ್ಟರ್ಡ್ ಪುತ್ತೂರು ಇದರ ಆಶ್ರಯದಲ್ಲಿ ಅಕ್ಟೋಬರ್ 6ರಂದು ಮಹತೋಬಾರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ದೇವಮಾರು ಗದ್ದೆಯಲ್ಲಿ ನಡೆಯಲಿರುವ PUTTURDA PILIGOBBU SEASON 2 ಹಾಗೂ ಪುತ್ತೂರು ಫುಡ್ ಫೆಸ್ಟ್ ಸೀಸನ್ 2 ಇದರ ಆಮಂತ್ರಣ ಪತ್ರಿಕೆ ಬಿಡುಗಡೆ ಕಾರ್ಯಕ್ರಮವು ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಆವರಣದಲ್ಲಿ ನಡೆಯಿತು. ಬೆಳಗ್ಗೆ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ನಡೆಯಲ್ಲಿ ಪ್ರಾರ್ಥನೆಯನ್ನ ದೇವಸ್ಥಾನದ ಪ್ರಧಾನ ಅರ್ಚಕ ವಿಎಸ್ ಭಟ್ ನೆರವೇರಿಸಿದರು. ಬಳಿಕ ಪುತ್ತೂರಿನ ಪ್ರಖ್ಯಾತ ವೈದ್ಯರಾದ ಡಾಕ್ಟರ್ ಸುರೇಶ್ ಪುತ್ತೂರಾಯ ಪರದೆ ಸರಿಸುವ ಮೂಲಕ ಬಿಡುಗಡೆಗೊಳಿಸಿದರು. ಈ ಸಂದರ್ಭದಲ್ಲಿ ದೇವಸ್ಥಾನದ ಕಾರ್ಯನಿರ್ವಹಣಾಧಿಕಾರಿ ನವೀನ್ ಕುಮಾರ್ ಭಂಡಾರಿ, ಪುತ್ತೂರ್ದ ಪಿಲಿಗೊಬ್ಬು ಸಮಿತಿಯ ರೂವಾರಿ ಸಹಜ್ ರೈ ಬಳ್ಳಜ, ಪುತ್ತೂರು ಉಮೇಶ್ ನಾಯ್ಕ್, ನಾಗರಾಜ್ ಭಟ್ ನಡುವಡ್ಕ, ಶರತ್ ಆಳ್ವ ಸೇರಿದಂತೆ ಸಮಿತಿಯ ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು.
ಸೇರುವಂತಹ ನಿಮ್ಮ ಎಲ್ಲ ಸದಸ್ಯರು ಅಥವಾ ಕ್ರೀಡಾಪಟುಗಳ ಕ್ರೀಡಾ.
PUTTURDA PILIGOBBU ಎಂಬ ಕಾರ್ಯಕ್ರಮ ಕಳೆದ ವರ್ಷ ಸೀಸನ್ 1 ಬಹಳ ಅದ್ಧೂರಿಯಾಗಿ ಎಲ್ಲರ ನಿರೀಕ್ಷೆಗೂ ಮೀರಿ, ಬಹುಶಃ ಸಂಘಟಕರ ನಿರೀಕ್ಷೆಗೂ ಮೀರಿ ಯಶಸ್ವಿಯಾಗಿ ನಡೆದಿದ್ದು ತಮಗೆಲ್ಲರಿಗೂ ತಿಳಿದಿರುವಂಥ ವಿಚಾರ. ಈ ದಿನ ಈ ಶುಭ ಸಂದರ್ಭದಲ್ಲಿ PUTTURDA PILIGOBBU SEASON 2 ಇದರ ಈ ಕಾರ್ಯಕ್ರಮದ ಅಕ್ಟೋಬರ್ 5 ಮತ್ತು 6ರಂದು ಇದೇ ವರ್ಷ ನಡೆಯುವಂಥ ಈ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆಯ ಬಿಡುಗಡೆ ಸಮಾರಂಭದಲ್ಲಿ ನೆರೆದಿರುವಂಥ ಎಲ್ಲ ಭಕ್ತರುಗಳೇ ಹಾಗೂ ವಿಜಯ ಸಾಮ್ರಾಟ್ ಎಂಬ ಚಾರಿಟೇಬಲ್ ಟ್ರಸ್ಟನ್ನು ಪ್ರಾರಂಭಿಸಿ ಸಮಾಜ ಸೇವೆಯನ್ನು ಮಾಡುತ್ತಿರುವಂಥ ಯುವ ಮುಂದಾಳು ಶ್ರೀಯುತ ಸಹಜ್ ರೈ ಬಳಜ್ಜ ಮತ್ತು ಅವರ ಎಲ್ಲ ಬಳಗದ ಎಲ್ಲ ಸದಸ್ಯರುಗಳೇ, ಈ ವರ್ಷದ ಕಾರ್ಯಕ್ರಮವು ಸಹ ನಿಮ್ಮ ಒಂದು ಈ ಶ್ರಮದಿಂದ ಅತ್ಯುತ್ತಮವಾಗಿ ಮೂಡಿಬರಲಿ, ಯಶಸ್ವಿಯಾಗಿ ನಡೆಯಲಿ ಅಂತ ಆ ದೇವರಲ್ಲಿ ಮೊದಲನೇದಾಗಿ ಪ್ರಾರ್ಥಿಸಿಕೊಳ್ತಾ ಇದ್ದೇನೆ. ಅದೇ ರೀತಿ ಅದರೊಟ್ಟಿಗೆ ನಡೆಯುವಂಥ ಫುಡ್ ಫೆಸ್ಟಿವಲ್ ಸಹ ಕಳೆದ ವರ್ಷ ಬಹಳ ಅದ್ಧೂರಿಯಾಗಿ ಅತ್ಯುತ್ತಮವಾಗಿ ನಡೆದಿತ್ತು, ಎಲ್ಲರಿಂದ ಮೆಚ್ಚುಗೆಯನ್ನು ಪಡೆದಿತ್ತು. ಲಕ್ಷಾಂತರ ಜನರು ಭಾಗವಹಿಸಿದಂತಹ ಒಂದು ಅದ್ಭುತ ಕಾರ್ಯಕ್ರಮ ಅದಾಗಿತ್ತು. ಪ್ರತಿ ವರ್ಷವೂ ಇದು ಇನ್ನಷ್ಟು ವಿಜೃಂಭಣೆಯಿಂದ ನಡೆಯಲಿ. PUTTURDA PILIGOBBU ಎಂಬುದು ಪುತ್ತೂರು ಮಾತ್ರವಲ್ಲ, ಸುತ್ತಮುತ್ತಲಿನ ಎಲ್ಲ ಊರುಗಳಲ್ಲಿ ಇದರ ಹೆಸರು ಪ್ರಸರಿಸಲಿ. ಮುಂದಿನ ವರ್ಷಗಳಲ್ಲಿ ಯಾವಾಗ ಇದು ಅಂತ ಜನರು ಕಾತರದಿಂದ ಕಾಯುವಂಥ ಒಂದು ಕಾರ್ಯಕ್ರಮವಾಗಿ.
ವಿಜಯ ಸಾಮ್ರಾಟ್ ರಿಜಿಸ್ಟರ್ ಪುತ್ತೂರು ಇದರ ಆಶ್ರಯದಲ್ಲಿ ಇದೇ ಬರುವ ಅಕ್ಟೋಬರ್ 5, 6ರಂದು ಸೀಸನ್ 2ರ ಪಿಲಿಗೊಬ್ಬು ಮತ್ತು ಫುಡ್ ಫೆಸ್ಟ್ ಕಾರ್ಯಕ್ರಮದ ಈ ಒಂದು ಆಮಂತ್ರಣ ಪತ್ರಿಕೆ ಬಿಡುಗಡೆಯನ್ನು ಇವತ್ತು ನಮ್ಮೆಲ್ಲರ ಆರಾಧ್ಯ ದೇವರಾದಂಥ ಮಹತೋಬಾರ ಶ್ರೀ ಮಹಾಲಿಂಗೇಶ್ವರ ದೇವರ ಸನ್ನಿಧಿಯಲ್ಲಿ ಇವತ್ತು ಪ್ರಾರ್ಥನೆಯನ್ನು ಮಾಡಿ, ವಿಶೇಷವಾಗಿ ಪುತ್ತೂರಿನ ಖ್ಯಾತ ವೈದ್ಯರಾದಂಥ ಡಾಕ್ಟರ್ ಸುರೇಶ್ ಪುತ್ತೂರಾಯ ಮತ್ತು ನಮ್ಮ ತಾಲೂಕ್ ಪಂಚಾಯತ್ನ ಕಾರ್ಯನಿರ್ವಹಣಾಧಿಕಾರಿಯಾದಂತಹ ನವೀನ್ ಭಂಡಾರವರ ಅಮೃತ ಹಸ್ತದಲ್ಲಿ ಇವತ್ತು ಈ ಒಂದು ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಕಾರ್ಯಕ್ರಮವನ್ನು ಈಗಾಗಲೇ ನಾವು ಮಾಡಿದ್ದೇವೆ. ಕಳೆದ ವರ್ಷ ಸೀಸನ್ 1ರ ಪಿಲಿಗೊಬ್ಬು ಮತ್ತು ಫುಡ್ ಫೆಸ್ಟ್ ಕಾರ್ಯಕ್ರಮ ಎಲ್ಲರ ಸಹಕಾರದೊಂದಿಗೆ ಅತ್ಯಂತ ಯಶಸ್ವಿಯಾಗಿ ಆ ಕಾರ್ಯಕ್ರಮ ಮೂಡಿಬಂದಿದೆ. ಈ ಸಲದ ಕಾರ್ಯಕ್ರಮ ಕೂಡ ಎಲ್ಲರ ಸಹಕಾರದೊಂದಿಗೆ ಇನ್ನಷ್ಟು ವಿಭಿನ್ನ ರೀತಿಯಲ್ಲಿ ನಾವು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೇನೆ. ಆ ರೀತಿಯಲ್ಲಿ ಇವತ್ತು ಪುತ್ತೂರಲ್ಲ, ಹತ್ತೂರಿನ ಜನತೆ ಕೂಡ ಅವರ ಆಶೀರ್ವಾದದಿಂದ ಅವರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸುವ ಮುಖಾಂತರ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ.
ಈ ಬಾರಿ ಕಳೆದ ಬಾರಿಗಿಂತ ವಿಶೇಷವಾದದ್ದು ಏನಾದರೂ ಹೊಸತಾಗಿ ಉಂಟಾ?
ಹೊಸತಾಗಿ ಕಳೆದ ಬಾರಿಯಂತೆ ಈ ವರ್ಷ ಕೂಡ ಫುಡ್ ಫೆಸ್ಟನ್ನು ನಾವು ವಿಭಿನ್ನ ರೀತಿಯಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ಕಳೆದ ಬಾರಿ 45-50 ಹೊಸ ವಿಭಿನ್ನ ರೀತಿಯ ಸ್ಟಾಲ್ಗಳಿತ್ತು. ಈ ಬಾರಿ ಕೂಡ ಅದಕ್ಕಿಂತ ಹೆಚ್ಚಾಗಿ ಒಳ್ಳೊಳ್ಳೆ ರೀತಿಯ ರಾಜ್ಯದ ವಿವಿಧ ಕಡೆಯಿಂದ ಫುಡ್ ಸ್ಟಾಲನ್ನು ಹಾಕುವಂಥ ವ್ಯವಸ್ಥೆಗಳನ್ನ ಈಗಾಗಲೇ ನಾವು ಅದರ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ.
ಯುವ ನಾಯಕ ಸಹಜ್ ರೈ ಅವರ ಒಂದು ವಿನೂತನ ಪರಿಕಲ್ಪನೆ ಪಿಲಿಗೊಬ್ಬು ಹಾಗೂ ಪುತ್ತೂರು ಫುಡ್ ಫೆಸ್ಟಿವಲ್ ಇದು ಕಳೆದ ವರ್ಷ ಅತ್ಯಂತ ಅದ್ಧೂರಿಯಲ್ಲಿ ವಿಜೃಂಭಣೆಯಲ್ಲಿ ನೆರವೇರಿದ್ದು, ಈ ವರ್ಷವೂ ಕೂಡ ಸೀಸನ್ 2 ಕಾರ್ಯಕ್ರಮವನ್ನು ಇದೇ ಅಕ್ಟೋಬರ್ 5 ಹಾಗೂ 6ರಂದು ನಾವು ಹಮ್ಮಿಕೊಂಡಿದ್ದೇವೆ. ವಿಜಯ್ ಸಾಮ್ರಾಟ್ ಸಂಸ್ಥೆಯ ಸರ್ವ ಸದಸ್ಯರ ಸಹಕಾರದಿಂದ, ಊರಿನ ಹಾಗೂ ಪರ ಊರಿನವರ ಸಹಕಾರದಿಂದ ಈ ಕಾರ್ಯಕ್ರಮವು ಇನ್ನಷ್ಟು ಅದ್ಧೂರಿಯಲ್ಲಿ ನೆರವೇರಲಿಕ್ಕಿದೆ ಎಂಬ ಆಶಯ ನಮಗಿದೆ. ಅದೇ ರೀತಿ ಫುಡ್ ಫೆಸ್ಟಿವಲಲ್ಲಿ ಕೂಡ ರಾಜ್ಯದ ವಿವಿಧ ಭಾಗಗಳಿಂದ ಈ ವರ್ಷ ಅನೇಕ ಮಂದಿ ನಮ್ಮನ್ನು ಸಂಪರ್ಕಿಸಿ ಈಗಾಗಲೇ 50ಕ್ಕೂ ಅಧಿಕ ಆಹಾರ ಮಳಿಗೆಗಳು ಭರ್ತಿಯಾಗಿದೆ. ಇನ್ನಷ್ಟು ಹೆಚ್ಚಿನ ಆಹಾರ ಮಳಿಗೆಗಳು ಸೇರುವಂಥ ನಿರೀಕ್ಷೆ ನಮ್ಮಲ್ಲಿದೆ. ಪುತ್ತೂರಿನ ಮೂರನೇ ಜಾತ್ರೆಯಾಗಿ ಮಾರ್ಪಾಡಾಗುವಲ್ಲಿ ಯಾವುದೇ ಸಂದೇಹ ಇಲ್ಲ. ಆದ್ದರಿಂದ ಈ ಕಾರ್ಯಕ್ರಮಕ್ಕೆ ಎಲ್ಲರನ್ನ, ಪುತ್ತೂರಿನ ಹಾಗೂ ಹತ್ತೂರಿನ ಸರ್ವರನ್ನ ಪ್ರೀತಿಪೂರ್ವಕ ಗೌರವಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ವಂದನೆಗಳು.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
Special day.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.